ಅವ್ರು ಕೊಡೋದು ಹದಿಪ್ಪ ಸಾವಿರ ಸಂಬಳ ಸರ್ಕಾರ ಕೊಡೋದು ಊಟ ಇಲ್ಲ ಏನಿಲ್ಲ ನಾವು ಊಟನೂ ಕೊಡ್ತೀವಿ ಉಪ್ಪು ಕೊಡ್ತೀವಿ ಹಾಲು ಕೊಡ್ತೀವಿ ಮತ್ತೆ ಯೂನಿಫಾರ್ಮು ಬ್ಯಾಗುಮಿ ಅರ್ಥ ಮಾಡಿಸಿ ನಿಂತ ಬರ್ತದೆ ದುಡ್ಡು ನೀವ್ ಅನ್ಕೊಂಡಿದ್ದೀರಿ ಬಹುಶಃ ಸರ್ಕಾರದಲ್ಲಿ ಚೆಟ್ಟಿಂಗ್ ಕಳಿಸಿದೆ ಅಂತ ಅಲ್ವಾ ಅಲ್ವಾ ಯಾರ್ದೋ ದುಡ್ಡು ಬಿಡಿ ಹೋದ್ರೆ ಹೋಗ್ಲಿ ಮಜಾ ಮಾಡೋಣ ಅಂತ ಯಾರು ದುಡ್ಡಿದು ಪಳ್ಳಿ ಕಡೆ ಹೇಳ್ತಾರಲ್ಲ ಬಡ ಬೋರಯ್ಯ ಅವ್ನು ಬಿಡಿ ಸೇರಿದರೆ ಅದ್ರ ಮೇಲೆ ಪೆಟ್ರೋಲ್ ಟ್ಯಾಕ್ಸು ಈ ಬರುತ್ತೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಮಕ್ಕಳನ್ನ ಶಾಲೆಯಲ್ಲಿ ಇಟ್ಕೊಳ್ಳೋದು ಪಾಸ್ ಮಾಡಿಸೋದು ಆಮೇಲೆ ಬರ್ತೀನಿ ಮಕ್ಕಳನ್ನ ಶಾಲೆಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ ವರ್ಷ ವರ್ಷ ಏಳು ಸಾವಿರ ಡ್ರಾಪ್ ಆಗುತ್ತೆ ಸರ್ಕಾರದಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮ್ಮ ಒಂದೇ ಡಿಪಾರ್ಟ್ಮೆಂಟ್ ಇದೆ ಹಿಮ್ಮತೆ ಸೋರ್ಸಲ್ಲಿ ಏನು ಹೇಳ್ತಿದೆ ಇದಕ್ಕೆ